ಸೂಚನೆಯನ್ನು ಕನ್ನಡ ಪರ ಸಂಘಟನೆಗಳು ಖಂಡಿಸಿವೆ. ಅಕ್ಟೋಬರ್ 1ರಂದು rajbavan ಮುತ್ತಿಗೆ ಹಾಗೂ ಅಕ್ಟೋಬರ್ 6ರಂದು ಕರ್ನಾಟಕ ಬಂದ್ಗೆ ಕರೆ ನೀಡಿವೆ. ಈ ಕುರಿತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಬೆಂಗಳೂರಿನಲ್ಲಿ ಪ್ರಕಟಿಸಿದ್ದಾರೆ.
ರಾಜ್ಯದಲ್ಲಿ ಭೀಕರ ಬರ, ಮಳೆಯಿಲ್ಲದೆ ನೀರಿಲ್ಲದೆ ಬೆಳೆದ ಬೆಳೆ ಒಣಗುತ್ತಿದೆ. ಆದ ಸ್ವಲ್ಪ ಮಳೆಗೆ ಅಲ್ಪ ಮಟ್ಟದ ಜಲಾಶಯ ಭರ್ತಿ ಆಗಿದೆ. ಅದರ ಮೇಲೂ ನೆರೆಯರ ಕಣ್ಣು. ಯಾವುದೇ ಕಾರಣಕ್ಕೂ ನೀರು ಬಿಟ್ಟರೆ ಜೋಕೆ. ರಾಜ್ಯದಲ್ಲಿ ಮತ್ತೊಂದು ಹೋರಾಟದ ಕಿಚ್ಚು ಹತ್ತಲಿದೆ. ಹೀಗೆಂದು ಕನ್ನಡ ಪರ ಸಂಘಟನೆಗಳು ಬೆಂಗಳೂರಿನಲ್ಲಿ ರಣಕಹಳೆ ಮೊಳಗಿಸಿವೆ. ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷ ವಾಟಾಳ್ ನಾಗರಾಜ್ ಮಾಧ್ಯಮಗೋಷ್ಠಿ ನಡೆಸಿದರು. ನೀರು ಬಿಡುಗಡೆ ವಿರೋಧಿಸಿ ಅಕ್ಟೋಬರ್ 1ರಂದು rajbavan ಮುತ್ತಿಗೆ ಹಾಗೂ ಅಕ್ಟೋಬರ್ 6ರಂದು ಕರ್ನಾಟಕ ಬಂದಿಗೆ ಕರೆ ನೀಡಿದ್ದಾರೆ. ತಮಿಳುನಾಡಿಗೆ ಕಾವೇರಿ ನೀರು ಬಿಡಬೇಕೆಂಬ ಪ್ರಧಾನಿಯ ಸೂಚನೆಯನ್ನು ಖಂಡಿಸಿದರು. ಇನ್ನು ಇಷ್ಟೆಲ್ಲ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದ್ದರೂ ಮೌನ ವಹಿಸಿರುವ ಕೇಂದ್ರದಲ್ಲಿರುವ ರಾಜ್ಯದ ಸಚಿವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು.
ಮುತ್ತಿಗೆ ಮೈಸೂರು ಬ್ಯಾಂಕ್ನಿಂದ ರಾಜಭವನದವರೆಗೆ ಮೆರವಣಿಗೆ 6ನೇ ತಾರೀಕು ಕರ್ನಾಟಕದ ಬಂದ್. ಇದು ಸ್ಪಷ್ಟ ಮತ್ತು ನೇರವಾಗಿ ಹೇಳ್ತಾ ಇದ್ದೀನಿ. ಕರ್ನಾಟಕದ ಕೇಂದ್ರದ ಮಂತ್ರಿಗಳು ಎಸ್.ಎಂ. ಕೃಷ್ಣ, ಖರ್ಗೆ, ಮೊಯ್ಲಿ, ಮುನಿಯಪ್ಪ ಇವರು ಕೂಡಲೇ ರಾಜೀನಾಮೆ ಕೊಡಬೇಕು.
ಇದೇ ವೇಳೆ ಕನ್ನಡ ಪರ ಒಕ್ಕೂಟವು ತೆಗೆದುಕೊಂಡ ತೀರ್ಮಾನಕ್ಕೆ ತಮ್ಮ ಬೆಂಬಲವಿದೆ ಎಂದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಾರ್ಯದರ್ಶಿ ಸಾರಾ ಗೋವಿಂದ್ ಘೋಷಿಸಿದ್ದಾರೆ.
ಕರ್ನಾಟಕಕ್ಕೆ ಅನ್ಯಾಯವಾಗಿರೋದನ್ನ ಖಂಡಿಸಿ 6ನೇ ತಾರೀಕು ಬಂದ್ ಆಚರಣೆ ಮಾಡ್ತಾ ಇರೋದು. ಈ ಸಂದರ್ಭದಲ್ಲಿ ಇಡೀ ಚಿತ್ರೋದ್ಯಮ ಅವತ್ತು ಈ ಬಂದ್ಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ನಾವು ಕೊಡ್ತೀವಿ. ಯಾವುದೇ ಚಿತ್ರೀಕರಣ ಅವತ್ತಿರೋದಿಲ್ಲ, ಯಾವುದೇ ಇದರ ಪ್ರದರ್ಶನ ಅವತ್ತಿರೋದಿಲ್ಲ, ಸಿನಿಮಾಗೆ ಸಂಬಂಧಪಟ್ಟಂತೆ ಯಾವುದೇ ಚಟುವಟಿಕೆಗಳು ಕೂಡ ಅವತ್ತು ಇರೋದಿಲ್ಲ.
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಕನ್ನಡ ರಕ್ಷಣಾ ವೇದಿಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಕನ್ನಡ ಹಿರಿಯ ಹೋರಾಟಗಾರರ ರಾಜಕೀಯೇತರ ಕನ್ನಡ ಸಂಘಟನೆಗಳು ಒಟ್ಟಾಗಿ ಹೋರಾಟ ನಡೆಸಲು ಸಜ್ಜಾಗಿವೆ. ETV news, Bengaluru.